ಆಗುತ್ತೆ. ಅವಾಗ ನೆಮ್ಮದಿ ನೆಮ್ಮದಿಯಿಂದ ಬದುಕೋದು ಅವಳೇ ಅಲ್ಲ, ಅವಳ ಕುಟುಂಬ ವರ್ಗದವರೆಲ್ಲರೂ ಬದುಕ್ತಕ್ಕಂಥದ್ದು ಆಗುತ್ತೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಸೇವಾ ಅನ್ನೋದು ಚಿಕ್ಕದೇ ಆಗಿರಲಿ, ಸಣ್ಣದೇ ಆಗಿರಲಿ, ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಮಾಡೋದು ಕಲಿಯಿರಿ. ಭಗವಂತ ಒಂದು ಕಡೆ ಹೇಳ್ತಾನೆ, ಸ್ವೇ ಸ್ವೇ ಕರ್ಮಣಿ ಅಭಿರತಃ. ನೀನು ಮಾಡೋ ಕೆಲಸ ತುಂಬ ಇಷ್ಟದಿಂದ, ತುಂಬ ಪ್ರೀತಿಯಿಂದ ನೀನು ಮಾಡು. ನೀನು ಮಾಡ ನೀನು ಮಾಡೋದಕ್ಕೆ ಯಾವ ಅದಕ್ಕೋಸ್ಕರ ನಿನ್ನನ್ನು ಕಳಿಸಿದ್ದೀನಿ ನಾನು, ಒಂದು ಒಂದು ಕೆಲಸಕ್ಕೆ ಕಳಿಸಿದ್ದೀನಿ. ಆ ಕೆಲಸ ಚಿಕ್ಕದಂತಂದಾಗಲಿ, ದೊಡ್ಡದಂತಂದಾಗಲಿ, ನೀಚು ಅಂತಂದಾಗಲಿ ನೋಡಲೇಬೇಡ. ಒಂದು ಸ್ಯಾನಿಟೇಷನ್ ಸ್ಯಾನಿಟರಿ ವರ್ಕರ್ ಇರ್ತಾನೆ, ಗಲೀಜೆಲ್ಲ ಎತ್ತುತ್ತಾನೆ. ಅದೇನು ಪವಿತ್ರವಾಗಿರೋ ಕೆಲಸ ಅಲ್ವಾ? ಅದು ಪವಿತ್ರ. ಏನು ಬಿಲ್ಡಿಂಗ್ ಕಟ್ಟೋದು ಎಷ್ಟು ಇಂಪಾರ್ಟೆಂಟು, ಬಿಲ್ಡಿಂಗಲ್ಲಿ ಸಿಮೆಂಟ್ ಎತ್ತೋದು ಅಷ್ಟೇ ಇಂಪಾರ್ಟೆಂಟು, ಸಿಮೆಂಟಿಗೆ ಬೇಕಾಗಿರೋ ನೀರು ತರೋದು ಅಷ್ಟೇ ಇಂಪಾರ್ಟೆಂಟು, ಶೌಚಾಲಯ ಕಟ್ಟೋದು ಅಷ್ಟೇ ಇಂಪಾರ್ಟೆಂಟ್. ಪ್ರತಿ ಒಂದು ಕೆಲಸದಲ್ಲಿ ಅಪವಿತ್ರವಾಗಿರೋ ಕೆಲಸ ಇಲ್ಲವೇ ಇಲ್ಲ. ಭಗವಂತನ ದೃಷ್ಟಿಯಲ್ಲಿ ಅಪವಿತ್ರವಿಲ್ಲವೇ ಇಲ್ಲ, ಅದು ಪವಿತ್ರ. ಆಗ ಎಷ್ಟೇ ಸಣ್ಣ ಕೆಲಸ ಅದನ್ನು ತುಂಬ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಅದು ಖಂಡಿತವಾಗಿ ಫಲವನ್ನು ಕೊಡುತ್ತೆ ಅನ್ನೋದಕ್ಕೂ ಯಾವ ಅನುಮಾನವೂ ಇಲ್ಲ, ಯಾವ ಅನುಮಾನವೂ ಇಲ್ಲ. ಒಂದೇ ಒಂದು ಚಿಕ್ಕ ಉದಾಹರಣೆ ಹೇಳಿಬಿಟ್ಟು ನಾನು ಸ್ಟಾರ್ಟ್ ಮಾಡ್ತೀನಿ. ಒಬ್ಬ ಊರು, ಆ ಊರಲ್ಲಿ ಒಂದು ದೇವಸ್ಥಾನ. ಆ ದೇವಸ್ಥಾನವನ್ನು ಪ್ರತಿ ದಿವಸ ಪೂಜೆ ಮಾಡೋರು ಒಬ್ಬರು. ಅವರಿಗೆ ಒಂದು ಚಿಕ್ಕ ಮಗಳು ಅಂತ ಮಗಳು, ನಮ್ಮ ಅವಳ ಹೆಸರೇನೋ ಇದೆ, ಗೌತಮಿ ಥರ ಮಗಳು, ಮುಗ್ಧವಾಗಿರ್ತಕ್ಕಂಥ ಮಗಳು. ಆ ಇಬ್ಬರು ಅವನು ಒಂದು ದಿನ ಗಂಡ ಹೆಂಡತಿ ಅವ್ರು ಬೇರೆ ಊರಿಗೆ ಹೋಗಬೇಕಾಗಿತ್ತು. ಇವಳಿಗೆ ಒಂದು ಹದಿನಾಲ್ಕು ವರ್ಷ ಆಗಿತ್ತು. ನೋಡಮ್ಮ, ನಾವು ಊರಿಗೆ ಹೋಗ್ತೀವಿ, ನೀನು ಪ್ರತಿ ದಿವಸ ಹೋಗಿ ಶಿವನಿಗೆ ಒಂದು ಹಾಲು ಲೋಟ, ಲೋಟದಲ್ಲಿ ಹಾಲು ಇಟ್ಬಿಟ್ಟು ಆ ಶಿವ ಕುಡಿತಾನಮ್ಮ, ಅದಕ್ಕೋಸ್ಕರ ಇಟ್ಬಿಟ್ಟು ಬಾ, ಕುಡಿದ ಮೇಲೆ ತೊಗೊಂಡು ಬಂದ್ಬಿಡು. ಇಷ್ಟು ಹೇಳಿದರೆ ಅವ್ರ ಪಾಟಿಗೆ ಅವರು ಊರಿಗೆ ಹೋಗಿದ್ದಾರೆ. ಇವಳಿಗೇನು ಗೊತ್ತಾಗಲ್ಲ. ಅಪ್ಪ ಅಮ್ಮ ಏನು ಹೇಳಿದ್ರು, ನಾನು ಹಾಲು ಲೋಟ ತೊಗೊಂಡು ಹೋಗ್ಬೇಕು, ಅಲ್ಲಿ ಇಡಬೇಕು, ಶಿವ ಕುಡಿತಾನೆ. ಹೋದ್ಲು, ಇಟ್ಟರು, ಇಟ್ಬಿಟ್ಟು ಹಾಲು ಇಟ್ಬಿಟ್ಟು ಕುಡಿ ಸ್ವಾಮಿ ಅಂದರು. ಯಾರು ಕುಡಿಬೇಕು ಇವಾಗ? ಶಿವ ಕುಡಿಬೇಕು. ಏನು ಬೆಳಗ್ಗಾಯಿತು, ಮಧ್ಯಾಹ್ನ ಆಯ್ತು, ಏನು ಸ್ವಾಮಿ ಇನ್ನೂ ಕುಡ್ದಿಲ್ಲ, ಇನ್ನೂ ಕುಡ್ದಿಲ್ಲ, ನಾನು ತಂದಿದ್ದೆ, ನಾನು ತಪ್ಪಾಯ್ತೆ. ನೀನು ಕುಡಿಯೋ ತನಕ ನಾನು ಹೋಗಲ್ಲ, ನೀನು ಕುಡಿತೀಯೋ ಅಷ್ಟು ಬರೋ ನಾನು ಇಲ್ಲೇ ಇದ್ಬಿಟ್ಟೆ. ಮಧ್ಯಾಹ್ನ ಆಯಿತು, ಕುಡ್ದಿಲ್ಲ, ನೀನು ಕುಡಿದ ಇದ್ದರೆ ನಾನು ತಲೆ ಓಡ್ಕೊಂಡು ಸತ್ತೋಗ್ಬಿಡ್ತೀನಿ, ಇಲ್ಲಾಂದ್ರೆ ನಮ್ಮಪ್ಪ ನಮ್ಮಮ್ಮ ಸತ್ತು ಸಾಯಿಸ್ತಾರೆ ನಾನು. ಅವಳು ನೋಡಿ ಎಷ್ಟು ಅಷ್ಟು ನಂಬಿಕೆ, ಅಷ್ಟು ಭಕ್ತಿ. ಆವಾಗ ಶಿವನಿಗೆ ಏನು ಅನ್ನಿಸ್ತೋ, ಆ ಘಟ ಘಟ ಕುಡ್ದೇ ಬಿಟ್ಟ.
ಗಡ ಗಡ ಕುಡ್ದೇ ಬಿಟ್ಟ. ಕುಡಿದು ಬಿಟ್ಟ ಮೇಲೆ ಹಾಂ ಇವಾಗ ಸಂತೋಷ ಆಯಿತು, ಮನೆಗೆ ಹೋಗ್ತೀನಿ ಅಂತ ಮನೆಗೆ ಹೋದ್ಲು. ಮಾರನೇ ದಿವಸ ಬಂದಳು, ಅದೇ ಕೆಲಸ. ಇನ್ನೊಂದು ದಿವಸ ಅದೇ ಕೆಲಸ. ಮೂರು ಮೂರು ದಿವಸಗಳೆಲ್ಲ ಕೆಲಸ ಅದೇ ಕೆಲಸ. ಮೂರು ದಿವಸನೂ ಶಿವ ಕುಡ್ದ. ಕುಡಿದ ಮೇಲೆ ನಾಲ್ಕನೇ ದಿವಸಕ್ಕೆ ಅವರಿಬ್ಬರು ಬಂದರು, ತಂದೆ ತಾಯಂದ್ರು ಬಂದರು. ಏನೇ ಎಲ್ಲ ಹಾಲು ಇಡ್ತಾ ಇದೆಯಾ ಇಲ್ವಾ ನೈವೇದ್ಯಕ್ಕೆ? ಇಡ್ತಾ ಇದ್ದೀನಿ. ಶಿವ ಕುಡಿತಾ ಇದ್ದಾನೆ, ಶಿವ ಕುಡಿತಾ ಇದ್ದಾನೆ. ಯಾ ಇವಳು ಏನು ಹೇಳ್ತಾ ಇದ್ದಾಳೆ ಗೊತ್ತಾಗಿದೆ, ಇವಳೇ ಕುಡಿದು ಬಿಟ್ಟು ಶಿವ ಕುಡಿತಾ ಇದ್ದಾನೆ ಅಂತಂದು ಹೇಳ್ತಾ ಇದ್ದಾಳೆ ಅಂದ್ಕೊಂಡು, ಏ ಸುಳ್ಳು ಹೇಳ್ತೀವಿ, ಹೋಗೋಣ ಬಾ. ಅವರು ತಗೊಂಡು ಬಂದರು. ತಗೊಂಡು ಬಂದು ಹಾಲಿಟ್ಟರು. ಹಾಲಿಟ್ಟು ಹಾಂ ಕೇಳಮ್ಮ, ನೀನು ಶಿವನ್ನ ಕುಡಿತಾನೆ ಇಲ್ವೋ ನೋಡು. ಶಿವ ನಿನ್ನೆ ಮೊನ್ನೆ ಆಚೆ ಮೊನ್ನೆ ತಗೊಂಡು ಕುಡಿದಿಯಲ್ವಾ, ಇವಾಗ ಕುಡಿ. ಎಲ್ಲರೂ ನೋಡ್ತಾರಂತೆ, ಕುಡಿ. ಬಂದೇ ಇಲ್ಲ ಶಿವ, ಬಂದೇ ಇಲ್ಲ, ಶಿವ ಬಂದೇ ಇಲ್ಲ. ಅವ್ರಿಗೆ ಎಷ್ಟು ಕೋಪ ಬಂತು ಒಂದು ಕಡೆ, ಇನ್ನೊಂದು ಕಡೆ ದುಃಖ ಬಂತು. ಮೂರು ದಿವಸ ಕುಡಿದಿ, ಇವತ್ತೇನಾಯ್ತು ನಿನಗೆ, ಏನು ಅಜೀರ್ಣ ಆಯ್ತೆ? ಅವಳು ಅಂದರು, ನಾನು ತಲೆ ಒಡ್ಕೊತೀನಿ ನೀನು ಕುಡಿದ ಇದ್ದೀರ ಅಂತ. ತಲೆ ಒಡ್ಕೊಂಡ್ರು. ತಲೆ ಒಡ್ಕೊಂಡ್ರೆ ಶಿವ ಬಂದು ಆ ತಲೆಯಲ್ಲಿ ಕೂದಲೆಲ್ಲ ತಗೊಂಡು ಅವಳನ್ನ ತಾನೇ ತಗೊಂಡು ತನ್ನ ಒಳಗಡೆ ಸೇರಿಸ್ಕೊಂಡ. ಅವಳಿಗೆ ಮುಕ್ತಿ ಸಿಕ್ತು. ಆವಾಗ ಈ ಇಬ್ಬರಿಗೆ ನನ್ನ ಮಗಳು ಮುಗ್ಧತೆ, ಒಳಗಡೆ ಇರ್ತಕ್ಕಂಥ ಒಳ್ಳೆ ಮನಸ್ಸಿದೆಯಲ್ವ, ಆ ಮನಸ್ಸು ಅವಳು ಮಾಡಿರ್ತಕ್ಕಂಥ ಸೇವಾ ಫಲ ಭಗವಂತ ತನ್ನಲ್ಲಿ ತಾನೇ ಸ್ವೀಕಾರ ಮಾಡಿದ ಆ ಮಗುವನ್ನು. ಆದರೆ ನಾನು ಯಾತಕ್ಕೆ ಈ ಉದಾಹರಣೆ, ಇದು ಒಡಗೂಚಿ ಕಥೆ ಅಂತ, ಗೊಡಗೂಚಿ.